ಹಲೋ ಸ್ನೇಹಿತರೆ, Sri Ranga TVಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ದಿನ ನಾವು ಸಾಟಿ ಇಲ್ಲದ ಸನಾತನ ಧರ್ಮ, ಸಾಟಿ ಇಲ್ಲದ ಸನಾತನ ಧರ್ಮ, ಈ ಧರ್ಮದ ಬಗ್ಗೆ, ನಮ್ಮ ಸನಾತನ ಧರ್ಮದ ಬಗ್ಗೆ ಕೆಲವು ವಿಷಯಗಳನ್ನು ತಿಳಿದುಕೊಳ್ಳೋಣ. ಹಿಂದೂ ಧರ್ಮ ಒಂದು ಮತವಲ್ಲ, ಧರ್ಮ, ಅದೇ ಸನಾತನ ಧರ್ಮ. ಇದಕ್ಕಿಂತಲೂ ಹಳೆಯ ಧರ್ಮ ಪ್ರಪಂಚದಲ್ಲಿ ಯಾವುದೂ ಇಲ್ಲ. ಇದರ ಬೇರುಗಳು ವೇದಗಳಲ್ಲಿರುವ ಕಾರಣ ಇದನ್ನು ವೇದ ಧರ್ಮ, ವೈದಿಕ ಧರ್ಮ ಅಂತಲೂ ಸಹ ಕರೆಯಲಾಗುತ್ತದೆ. ಈ ಕಾಲದಲ್ಲಿ ಮತ ಮತ್ತು ಧರ್ಮಗಳು ಒಂದೇ ಎಂಬಂತೆ ಬಿಂಬಿಸಲಾಗುತ್ತದೆ. ಆದರೆ ಇದು ತಪ್ಪು. ಮತವೇ ಬೇರೆ, ಧರ್ಮವೇ ಬೇರೆ. ಧರ್ಮದ ವ್ಯಾಪ್ತಿ ವಿಸ್ತಾರ ಮತಗಳಲ್ಲಿರುವುದಿಲ್ಲ. ಒಬ್ಬ ವ್ಯಕ್ತಿಯಿಂದ ಸ್ಥಾಪಿತಗೊಂಡದ್ದು ಮತ. ಅಲ್ಲಿ ಒಬ್ಬ ಪ್ರವಾದಿ, ಒಬ್ಬ ದೇವರು, ಒಂದು ಮತಗ್ರಂಥ ಇರುತ್ತದೆ. ಈ ಮತಗ್ರಂಥದಲ್ಲಿ ಪ್ರವಾದಿ ಹೇಳಿರುವುದು ಮಾತ್ರ ಆ ಮತಾನುಯಾಯಿಗಳಿಗೆ ಸ್ವೀಕಾರಾರ್ಹ. ಮತೀಯ ಅಭಿಪ್ರಾಯಗಳನ್ನು ಆ ಮತಾನುಯಾಯಿಗಳು ಪ್ರಶ್ನಿಸುವಂತಿಲ್ಲ, ವಿಮರ್ಶಿಸುವಂತಿಲ್ಲ, ಕಣ್ಣು ಮುಚ್ಚಿಕೊಂಡು ಒಪ್ಪಿಕೊಳ್ಳಬೇಕು. ಹೀಗಾಗಿ ಆ ಮತವನ್ನು ಸುಧಾರಣೆ ಮಾಡುವುದು ದೂರದ ಮಾತೇ ಸರಿ. ಅಂದರೆ ಮತಗಳು ನಂಬಿಕೆಯ ಮೇಲೆ ನಿಂತಿರುತ್ತವೆ, ಬುದ್ಧಿಗೆ ಅಲ್ಲಿ ಕೆಲಸವೇ ಇರುವುದಿಲ್ಲ. ಆದರೆ ಧರ್ಮದ ವಿಚಾರ ಆಗಲ್ಲ. ಅದಕ್ಕೆ ಒಂದು ಪುಸ್ತಕ ಇರುವುದಿಲ್ಲ, ಒಬ್ಬ ಸ್ಥಾಪಕನೂ ಇರುವುದಿಲ್ಲ. ಮತವೊಂದು ಸ್ಥಾಪನೆಯಾದಾಗ ಯಾವಾಗ ಅಂತ ಗೊತ್ತಿದ್ದರೆ ಧರ್ಮವು ಯಾವಾಗಿನಿಂದ ಪ್ರಾರಂಭವಾಯಿತು ಎಂಬುದು ಯಾರಿಗೂ ಗೊತ್ತಿರುವುದಿಲ್ಲ. ಕಾಲ ಕಾಲಕ್ಕೆ ಅಂದಂದಿನ ಅಗತ್ಯಗಳಿಗೆ ತಕ್ಕಂತೆ ಧಾರ್ಮಿಕ ಸಮಾಜದ ಸುಧಾರಣೆ ಆಗುತ್ತಾ ಇರುತ್ತದೆ. ಧರ್ಮವು ಅತ್ಯಂತ ವಿಶಾಲವಾದ ತತ್ವಜ್ಞಾನದ ತಳಹದಿಯ ಮೇಲೆ ರೂಪುಗೊಳ್ಳುತ್ತದೆ. ಮತಗಳು ನಿಂತ ನೀರಾಗಿರುತ್ತವೆ. ಅವು ಪ್ರಾರಂಭವಾದಾಗ ಹೇಗೆ ಇದ್ದವೋ ಇವತ್ತಿಗೂ ಹಾಗೆಯೇ ಇವೆ. ಆಧುನಿಕತೆಗೆ ಅವು ತೆರೆದುಕೊಳ್ಳುವುದೇ ಇಲ್ಲ. ಈ ಕಾರಣಗಳಿಂದ ಧರ್ಮವು ಮತಗಳು ಒಂದೇ ಅಲ್ಲ. ಬದಲಾವಣೆಯೇ ಜೀವಂತಿಕೆಯ ಲಕ್ಷಣ.
ಒಂದು ಮಗುವು ಬೆಳೆಯುತ್ತಾ ಹೋದಂತೆಲ್ಲ ಅದರ ಆಕಾರದಲ್ಲಿ ನಾವು ಬದಲಾವಣೆಯನ್ನು ಕಾಣುತ್ತೇವೆ. ಮಗುವು ಗಂಡಾದರೆ ಮೀಸೆ ಚಿಗುರುತ್ತದೆ, ಹೆಣ್ಣಾದರೆ ಸ್ತ್ರೀ ಸಹಜವಾದ ಹಲವು ಬದಲಾವಣೆಗಳು ಅದರ ಶರೀರದಲ್ಲಿ ಕಾಣಿಸಿಕೊಳ್ಳುತ್ತವೆ. ಬೀಜವೊಂದು ಮೊಳೆತು ಗಿಡವಾಗಿ ನಂತರ ಬೃಹತ್ ಮರವಾಗಿ ಪರಿವರ್ತನೆಗೊಳ್ಳುತ್ತದೆ. ಇವೆಲ್ಲ ಜೀವಂತಿಕೆಯ ಲಕ್ಷಣಗಳು. ಜೀವವೇ ಇಲ್ಲದೆ ಜಡವಾಗಿದ್ದರೆ ಜೈವಿಕ ಬದಲಾವಣೆಗಳು ಅಸಾಧ್ಯ. ಹಾಗೆಯೇ ಒಂದು ಧರ್ಮವೂ ಸಹ ಅದರಲ್ಲಿ ಜೀವಂತಿಕೆ ಇದ್ದರೆ ಅನೇಕ ಬದಲಾವಣೆಗಳು ಒಳಗಾಗುತ್ತವೆ. ಧರ್ಮವೊಂದರಲ್ಲಿ ಯಾವುದೋ ಒಂದು ಕಾಲಘಟ್ಟದಲ್ಲಿ ಯಾವುದೋ ಒಂದು ಕಾರಣಕ್ಕೆ ರೂಪುಗೊಂಡ ನಿಯಮವೊಂದನ್ನು ಇಂದು ಆ ಕಾರಣ ಇಲ್ಲದಿದ್ದರೂ ಹಠಕ್ಕೆ ಬಿದ್ದು ಆಚರಿಸುತ್ತೇವೆಂಬುದು ಮೂರ್ಖತನವೇ ಸರಿ. ಸನಾತನ ಧರ್ಮವು ಜಗತ್ತಿನಲ್ಲಿ ಇನ್ನಾವ ಧರ್ಮವೂ ಇರದಿದ್ದ ಕಾಲದಲ್ಲಿ ಭಾವಿಸಲ್ಪಟ್ಟ ಧರ್ಮವಾಗಿದೆ. ಅದು ಹುಟ್ಟಿದ ಇಸವಿಯನ್ನು ಇದುವರೆಗೂ ಯಾರೊಬ್ಬನಿಂದಲೂ ಹೇಳಲು ಸಾಧ್ಯವಾಗಿಲ್ಲ. ಏಕೆಂದರೆ ಈ ಧರ್ಮವು ಯುಗ ಯುಗಾಂತರಗಳಿಂದಲೂ ಇದೆ. ಸನಾತನ ಧರ್ಮವು ಮೂಲದಲ್ಲಿ ಹೇಗಿತ್ತೋ ಈಗಲೂ ಹಾಗೆಯೇ ಇದೆ ಎನ್ನಲು ಸಾಧ್ಯವೇ? ಖಂಡಿತ ಇಲ್ಲ. ಕಾಲಕಾಲಕ್ಕೆ ಮಹಾ ಮಹಾ ದಾರ್ಶನಿಕರಿಂದಲೂ ಋಷಿ ಮುನಿಗಳಿಂದಲೂ ತಪಸ್ವಿಗಳಿಂದಲೂ ವಿದ್ವಾಂಸರುಗಳಿಂದಲೂ ಹಲವಾರು ಆರೋಗ್ಯಕರ ಪರಿಷ್ಕಾರಗಳಿಗೆ, ಪರಿವರ್ತನೆಗಳಿಗೆ ಒಳಗಾಗಿ ಇಂದಿನ ಹಂತಕ್ಕೆ ಬಂದು ತಲುಪಿದೆ. ಹಾಗಾಗಿ ಸನಾತನ ಧರ್ಮವು ಹಲವು 12 ಗೊಡ್ಡು ಸಂಪ್ರದಾಯಗಳ ಕಟ್ಟುಕಟ್ಟಲೆಗಳ ಕಗ್ಗಂಟಾಗಿಲ್ಲ. ಜನಸಾಮಾನ್ಯರು ತಮ್ಮ ಜೀವನವನ್ನು ಸುಸೂತ್ರವಾಗಿ ನಡೆಸಿಕೊಂಡು ಬೇರೆಯವರಿಗೆ ತೊಂದರೆಯಾಗದ ಹಾಗೆ ಹೇಗೆ ಉನ್ನತಿಗೇರಬಹುದೆಂಬ ಮಾರ್ಗದರ್ಶನ ಇಲ್ಲಿ ಸಿಗುತ್ತದೆ. ಈ ಮಾರ್ಗದರ್ಶನದ ಪ್ರಕಾರ ನಡೆಯಲು ತಪ್ಪಿದರೆ ನಿಮ್ಮನ್ನು ಯಾರೂ ಏನೂ ಮಾಡುವುದಿಲ್ಲ. ಯಾವ ಧರ್ಮಗುರುಗಳು ನಿಮ್ಮನ್ನು ಶಿಕ್ಷಿಸಲು ಮುಂದಾಗುವುದಿಲ್ಲ. ಅಂತಹ ವ್ಯವಸ್ಥೆಗಳಿಲ್ಲ. ಇಲ್ಲಿ ಆಚರಣೆಗೆ ಅನೇಕ ವಿಧವಾದ ದಾರಿಗಳಿವೆ. ನಮಗೆ ಅನುಕೂಲವೆನಿಸುವ, ಸರಿಯೆನಿಸುವ ದಾರಿಯಲ್ಲಿ ಸಾಗಬಹುದು. ಪೂಜಿಸಲು ಸಹ ಹಲವಾರು ವಿಧಾನಗಳಿವೆ. ಹೀಗೆಯೇ ಪೂಜಿಸಬೇಕೆಂಬ ನಿರ್ಬಂಧವೇನೂ ಇಲ್ಲ. ಗೀತೆಯಲ್ಲಿ ಕೃಷ್ಣ ಸ್ಪಷ್ಟವಾಗಿ ಹೇಳಿರುವ ಈ ವಾಕ್ಯವು ಈ ಮಾತಿಗೆ ಸಾಕ್ಷಿಯಾಗಿದೆ. ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ಷಾ ಪ್ರಯಚ್ಛತಿ ತದಹಂ ಭಕ್ಷುಪಹೃತಮಶ್ನಾಮಿ ಪ್ರಯತಾತ್ಮನಃ. ಅಂದರೆ ಯಾರು ನನಗೆ ಶುದ್ಧ ಚಿತ್ತದಿಂದ ಭಕ್ತಿಪೂರ್ವಕವಾಗಿ ಎಲೆಯನ್ನಾಗಲಿ, ಹೂವನ್ನಾಗಲಿ, ಹಣ್ಣನ್ನಾಗಲಿ, ಕಡೆಯ ಪಕ್ಷ ನೀರನ್ನಾಗಲಿ ಅರ್ಪಿಸುವನೋ ಅದನ್ನು ನಾನು ಸ್ವೀಕರಿಸುತ್ತೇನೆ ಅಂತ ಅರ್ಥ. ಇದರ ತಾತ್ಪರ್ಯ ನೀವು ಇಂತಹುದೇ ನೈವೇದ್ಯವನ್ನು ಇಂತಹದೇ ವಿಧಾನದಲ್ಲಿ ಪೂಜಿಸಿ ದೇವರಿಗೆ ಅರ್ಪಿಸಬೇಕೆಂಬ ಕಡ್ಡಾಯವೇನಿಲ್ಲ ಎಂದು. ಇನ್ನೊಂದು ವಿಚಾರವೆಂದರೆ, ನೀವು ದೇವಸ್ಥಾನಕ್ಕಾದರೂ ಹೋಗಿ, ಇಲ್ಲವೇ ಮನೆಯಲ್ಲೇ ಪೂಜೆ ಮಾಡಿ ಅಥವಾ ಬಿಡಿ, ನಿಮ್ಮನ್ನು ಯಾರೂ ಕೇಳುವುದಿಲ್ಲ. ಧರ್ಮದಲ್ಲಿ ದೇವರನ್ನು ನಂಬುವ ಆಸ್ತಿಕನಿಗೂ ಜಾಗವಿದೆ, ದೇವರನ್ನು ನಂಬದ ನಾಸ್ತಿಕನಿಗೂ ಜಾಗವಿದೆ, ದೇವರು ಇದ್ದಾನೋ ಇಲ್ಲವೋ ಎಂಬ ಅನುಮಾನದಲ್ಲಿರುವ ಸಂದೇಹವಾದಿಗೂ ಜಾಗವಿದೆ. ಇನ್ನೊಂದು ಅಚ್ಚರಿಯ ಸಂಗತಿ ಎಂದರೆ, ಸನಾತನ ಧರ್ಮದ ಮೂಲ ಬೇರುಗಳೆನಿಸಿರುವ ವೇದಗಳಲ್ಲಿರುವ ವೈಜ್ಞಾನಿಕ ವಿಚಾರಗಳು ಅಚ್ಚರಿ ಹುಟ್ಟಿಸುವಷ್ಟು ಆಧುನಿಕ ವಿಜ್ಞಾನಕ್ಕೆ ಸಮೀಪವಾಗಿರುವುದು. ವೇದ ಮಂತ್ರಗಳಲ್ಲಿರುವ ಸ್ವರ ಪದ್ಧತಿಯನ್ನು ಪ್ರಪಂಚದ ಇನ್ನಾವುದೇ ಮತ ಗ್ರಂಥಗಳಲ್ಲಿ ನೀವು ಕಾಣಲಾರಿರಿ. ಸಹಸ್ರಾರು ವರ್ಷಗಳಾದರೂ ಮಂತ್ರಗಳಲ್ಲಿನ ಯಾವುದೇ ಸ್ವರವು ಸ್ವಲ್ಪವೂ ವ್ಯತ್ಯಾಸವಾಗದಂತೆ ಕಾಪಾಡಿಕೊಂಡು ಬರಲಾಗಿದೆ. ಒಂದೊಂದು ವರ್ಣಕ್ಕೂ ಒಂದೊಂದು ಸ್ವರವನ್ನು ಮಂತ್ರಗಳಲ್ಲಿ ಹೇಗೆ ನಿಯೋಜಿಸಲಾಗಿದೆ ಅಂದರೆ, ಅವುಗಳ ವ್ಯತ್ಯಾಸದಿಂದ ನಿರ್ದಿಷ್ಟ ಪರಿಣಾಮ ಉಂಟಾಗದೆ ಹೋಗುವುದರ ಜೊತೆಗೆ ಅರ್ಥವೂ ವ್ಯತ್ಯಾಸವಾಗಿ ಬಿಡುತ್ತದೆ ಎನ್ನಲಾಗುತ್ತದೆ. ಹಾಗಾಗಿ ಮಂತ್ರಗಳಲ್ಲಿನ ಸ್ವರಗಳನ್ನು ವ್ಯತ್ಯಾಸ ಮಾಡುವಂತೆಯೇ ಇಲ್ಲ. ಧನ್ಯವಾದಗಳು ಸ್ನೇಹಿತರೆ. ಸರಿ ಸಾಟಿ ಇಲ್ಲದ, ಸಾಟಿ ಇಲ್ಲದ ಸನಾತನ ಧರ್ಮದ ಬಗ್ಗೆ ಈ ದಿನ ಸ್ವಲ್ಪ ತಿಳಿದುಕೊಂಡಿದ್ದೇವೆ. ಮುಂದೆ ಇದರ ಬಗ್ಗೆ ಇನ್ನೂ ವಿಸ್ತಾರವಾಗಿ ತಿಳಿದುಕೊಳ್ಳೋಣ. ಜೈ ಹಿಂದ್, ಜೈ ಕರ್ನಾಟಕ.